ಕೋಲಾರ ಜಿಲ್ಲೆಯಲ್ಲಿ ಆದಿಮ ಸಾಂಸ್ಕೃತಿಕ ಕೇಂದ್ರದಲ್ಲಿ 15 ದಿನಗಳಿಂದ ನಡೆದ ಬೇಸಿಗೆ ಶಿಬಿರ ಜನಪದ ಚುಕ್ಕಿ ಮೇಳ ನಿನ್ನೆ ಸಮಾರೋಪಗೊಂಡಿತು. ಈ ವೇಳೆ ಕೋಲಾರ ಜಿಲ್ಲಾಧಿಕಾರಿ ಅಕ್ರಂ ಪಾಷ, ಜಾನಪದ ಕಲಾವಿದ ಗೊಲ್ಲಹಳ್ಳಿ ಶಿವಪ್ರಸಾದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶಿಬಿರದ ವಿದ್ಯಾರ್ಥಿಗಳು ಹಲವು ಜಾನಪದ ಕಲೆಗಳನ್ನು ಪ್ರದರ್ಶಿಸಿದರು.
ಚುಕ್ಕಿ ಮೇಳ ಅಂತ ನಡೀತಾ ಇದೆ.
ಶಿಬಿರಾರ್ಥಿ ಚಿತ್ರಲೇಖ ಚುಕ್ಕಿ ಜಾನಪದ ಮೇಳದಲ್ಲಿ ಹಲವು ವಿಷಯಗಳನ್ನು ಹಾಗೂ ಕಲೆಗಳನ್ನು ಕಲಿತಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಇದು ಬೇಸಿಗೆ ಶಿಬಿರನೂ ಹೌದು. ಇಲ್ಲಿ ಹಳೆ ಕಾಲದ ಶಿಸ್ತ ಇರುವಂತಹ ಕಲೆಗಳನ್ನ ಇಲ್ಲಿ ಹೇಳ್ಕೊಡ್ತಾರೆ ಅಂತ, ಚಿತ್ರಕಲೆ ಆಗಲಿ, ಕೋಲಾಟ ಆಗಲಿ, ಡೊಳ್ಳು ಕುಣಿತ ಆಗಲಿ, ಆ ಥರದ್ದೆಲ್ಲ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ತುಂಬ ಖುಷಿ ಇದೆ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ.
ಇಲ್ಲಿ ಪರಿಸರದ ಬಗ್ಗೆ ತಿಳ್ಕೊಂಡೆ, ನಮ್ಮ ಕೆಲಸ ನಾವೇ ಮಾಡ್ಕೊಳೋದು ಕಲ್ತ್ಕೊಂಡೆ.
ಮತ್ತೋರ್ವ ಶಿಬಿರಾರ್ಥಿ ಧ್ರುವಂತ್ ಡೊಳ್ಳು ಕುಣಿತ, ನೃತ್ಯ, ಕಂಸಾಳೆ ಸೇರಿದಂತೆ ವಿವಿಧ ಬಗೆಯ ಜಾನಪದ ಕಲೆಗಳು ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿದೆ ಎಂದು ಹೇಳಿದರು.
ಇಲ್ಲಿ ಬೀಡ್ಸ್ ಬಗ್ಗೆ ಕಲ್ತ್ಕೊಂಡೆ, ತುಡುಮ್ ಕಲ್ತ್ಕೊಂಡೆ, ನಗಾರಿ ಬೀಡ್ಸ್ ಕಲ್ತ್ಕೊಂಡೆ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಊಟ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಳೋದು, ಟ್ಯಾಬ್ಲೆಟ್ಸ್ ಕೊಡೋದು, ಏನಾನ ಹೊಟ್ಟೆ ನೋವು ಏನಾನ ಆಗಿದ್ದರೆ ಟ್ಯಾಬ್ಲೆಟ್ಸ್ ಕೊಡೋದು, ಎಲ್ಲ ಕ್ಲೀನಾಗಿ ನೋಡ್ಕೊತಾರೆ.
ತಂದೆ ತಾಯಿಗಳಿಗೆ ಡಿಸ್ಟರ್ಬ್ ಮಾಡಬೇಡ ಅಂದರೆ ಮೊಬೈಲ್ ಕೈಗೆ ಕೊಡ್ತಾರೆ.
ಜಿಲ್ಲಾಧಿಕಾರಿ ಅಕ್ರಂ ಪಾಷ, ಆಧುನಿಕತೆಯ ಇಂದಿನ ದಿನಗಳಲ್ಲಿ ಜನಪದ ಕಲೆಗಳು ಮರೆಯಾಗುತ್ತಿವೆ.
ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಮಕ್ಕಳಿಗೆ ಈ ಒಂದು ಆದಿಮ ಸಾಂಸ್ಕೃತಿಕ ಕೇಂದ್ರ ಈ ಸಂದರ್ಭದಲ್ಲಿ ಮಕ್ಕಳಿಗೆ ಅವರ ಒಂದು ಮಾನಸಿಕ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ.
ಜನಪದ ಕಲೆಯನ್ನು ಮಕ್ಕಳಿಗೆ ಕಲಿಸುತ್ತಿರುವುದು ಮಕ್ಕಳ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇದರಿಂದ ಅವರ ಚಿಂತನೆಗಳು, ಅವರ ಮಾನಸಿಕ ಅಭಿವೃದ್ಧಿ, ಆಲೋಚನೆಗಳು, ಉತ್ತಮವಾದಂಥ ಗುಣಗಳನ್ನು ಬೆಳೆಸುವುದಕ್ಕೋಸ್ಕರ ಹೆಲ್ಪ್ ಆಗುತ್ತೆ.